ಹಾಯ್ ಸ್ನೇಹಿತರೆ, ನಮಸ್ಕಾರ. Kamala creation YouTube ಚಾನಲ್ಗೆ ಸ್ವಾಗತ. ನಾನು ಈಗ ಒಂದು ವಿಡಿಯೋ ಜೊತೆಗೆ ಬಂದಿದ್ದೀನಿ. ಏನು ವಿಡಿಯೋ ಅಂದ್ಕೊಂಡ್ರೆ, ನಾನು ಬೇಸ್ಲಕ್ಕಿ ಜೊತೆಗೆ ಬಂದಿದ್ದೀನಿ. ಬನ್ನಿ ನೋಡೋಣ, ಬೇಸ್ಲಕ್ಕಿ ಮಾಡೋಕ್ಕೆ ಏನೇನು ಸಾಮಾನು ಬೇಕೋ, ಮಾಡೋ ವಿಧಾನ ಹೆಂಗೆ ಅಂತ ತೋರಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಸ್ನೇಹಿತರೆ, ಒಂದು ವಿಡಿಯೋ ತೋರಿಸ್ತೀನಿ, ಬನ್ನಿ ನೋಡ್ಕೊಂಬರೋಣ ಅನ್ನಲ್ಲ. ಏನು ವಿಡಿಯೋ ಅಂದ್ಕೊಂಡ್ರೆ ನೋಡಿ, ಎಲ್ಲ ಸಾಮಾನುಗಳು ತೊಗೊಂಡು ಇಟ್ಕೊಂಡಿದ್ದೀನಿ. ಎಲ್ಲ ಪರಿಚಯ ಮಾಡಿಕೊಡ್ತೀನಿ ನೋಡಿ. ನೋಡಿ, ಇಲ್ಲಿ ಒಂದು ಬಟ್ಲಲ್ಲಿ ಬಟಾಣಿ ಕಾಳು, ಇದು ಬೀನ್ಸು, ಬೀನಿಸ್ ಕಾಳು ತೊಗೊಂಡಿದ್ದೀನಿ, ಸಾರಿ ಬೀನಿಸ್ ಕಾಳು ತೊಗೊಂಡಿದ್ದೀನಿ. ಒಂದು ಬಟ್ಲಲ್ಲಿ ಅವರೆಕಾಳು ತೊಗೊಂಡಿದ್ದೀನಿ. ಒಂದು ಬಟ್ಲಲ್ಲಿ ತೊಗರಿ ಕಾಳು ತೊಗೊಂಡಿದ್ದೀನಿ. ಒಂದು ಬಟ್ಲು ಅಲಸಂದೆ ಕಾಳು, ತಣ್ಣಿ ಕಾಳು ಅಂತಾರಲ್ಲ ಅದು. ಒಂದು ಬಟ್ಲು ಬಟಾಣಿ, ಒಂದು ಬಟ್ಲು ಒಣಗಾಳನ್ನ ಕಡಲೆಕಾಳನ್ನ ನೆನೆಸಿಟ್ಕೊಂಡಿದ್ದೀನಿ. ಇದೊಂದು ಬಟ್ಲು ಹೆಸ್ರು ಕಾಳನ್ನ ಒಣಗಿಸಿಟ್ಕೊ ನೆನೆಸಿಟ್ಕೊಂಡಿದ್ದೀನಿ ಒಣಗಾಳನ್ನ. ಇದು ಸೋಯಾಬೀನ್ ಕಾಳು ಅಂತಾರೆ, ನಮ್ಮ ಕಡೆ ಎಲ್ಲ ಕಡ್ಕತಾವ್ರೆ ಅಂತೀವಿ, ಸೋಯಾಬೀನ್ ಕಾಳು ಅಂತಾರೆ. ಇದು ಇದು ಚಿಕ್ಕ ಚಿಕ್ಕದಾಗಿರ್ತದೆ. ಇದನ್ನ ಇದನ್ನು ನೆನೆಸಿಟ್ಕೊಂಡಿದ್ದೀನಿ. ಮತ್ತು ಇದರಲ್ಲಿ ಒಂದು ಬೌಲು ಸ್ವೀಟ್ ಕಾರ್ನ್ ತೊಗೊಂಡಿದ್ದೀನಿ. ಇಷ್ಟು ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ಒಂದು ಬಟ್ಲು ಅಕ್ಕಿ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಒಂದು ಮೀಡಿಯಮ್ದು ಒಂದು ಮೂರು ಈರುಳ್ಳಿ ದಪ್ಪ ದಪ್ಪ ಹೆಚ್ಚಿಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಹತ್ತು ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ ಖಾರಕ್ಕೆ. ಇಲ್ಲಿ ಒಂದು ಎರಡು ಬೆಳ್ಳುಳ್ಳಿನ ಸಿಪ್ಪೆ ಸುಲಿದಿಟ್ಕೊಂಡಿದ್ದೀನಿ. ಇಲ್ಲಿ ಕರಿಬೇವಿನ ಸೊಪ್ಪು ತೊಗೊಂಡಿದ್ದೀನಿ ಸ್ವಲ್ಪ. ಇಲ್ಲಿ ಒಂದು ಒಂದೂವರೆ ಸ್ಪೂನ್ ಒಂದು ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಇಲ್ಲಿ ಸಾಸಿವೆ ತೊಗೊಂಡಿದ್ದೀನಿ ಒಗ್ಗರಣೆಗೆ. ಒಂದು ಅರ್ಧ ಸ್ಪೂನು ಅರಿಶಿನ ತೊಗೊಂಡಿದ್ದೀನಿ. ಇಲ್ಲಿ ಒಂದು ಇಂಚು ಶುಂಠಿ ತುರಿದು ಇಟ್ಕೊಂಡಿದ್ದೀನಿ. ಎರಡು ನಿಂಬೆಹಣ್ಣು ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಈಗ ಮಾಡೋ ವಿಧಾನ ತೋರಿಸ್ತೀನಿ ಬನ್ನಿ. ನೋಡಿ ಸ್ನೇಹಿತರೆ, ಸ್ಟವ್ ಆನ್ ಮಾಡಿ ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಟಿದ್ದೀನಿ. ಎಣ್ಣೆ ಹಾಕ್ತೀನಿ ಈಗ. ಇಲ್ಲಿ ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿಯಾಗಿದೆ, ಜೀರಿಗೆ ಹಾಕೋಣ. ನೋಡಿ, ಸಾಸಿವೆ ಸಿಡಿತಾ ಇದೆ. ಬೆಳ್ಳುಳ್ಳಿ ಹಾಕ್ತೀನಿ. ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ ನಾನು ಒಗ್ಗರಣೆಗೆ. ನೋಡಿ, ಈಗ ಸ್ವಲ್ಪ ಬೆಳ್ಳುಳ್ಳಿ ಬೆಂದಿದೆ, ಜೀರಿಗೆ ಹಾಕೋತೀನಿ. ಜೀರಿಗೆ ಒಗ್ಗರಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಈಗ ಹಸಿ ಮೆಣಸಿನ್ಕಾಯಿ ಹಾಕೋತೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕೋಬೇಕು ಹಸಿ ಮೆಣಸಿನ್ಕಾಯಿ. ಈಗ ನೋಡಿ, ಈರುಳ್ಳಿ ಹಾಕೊಳ್ಳೋಣ. ಈಗ ದಪ್ಪ ದಪ್ಪನೇ ಹೆಚ್ಚಿಟ್ಕೊಂಡಿದ್ದೀನಿ, ಈರುಳ್ಳಿ ಹಾಕ್ತೀನಿ. ನೋಡಿ, ಶುಂಠಿ ತುರಿದು ಇಟ್ಕೊಂಡಿದ್ನಲ್ಲ, ಶುಂಠಿ ಹಾಕ್ತೀನಿ. ಈಗ ಶುಂಠಿ ಹಾಕಿದ್ದೀನಿ. ಇದನ್ನ ಒಗ್ಗರಣೆ ಬೇಯಿಸ್ಕೊಳ್ಳೋಣ. ಅರಿಶಿನ ಶುಂಠಿ ಹಾಕೋಬೇಕೀಗ. ನೋಡಿ, ಅರಿಶಿನೂ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಸ್ಪೂನ್ ಇಟ್ಕೊಂಡಿದ್ದೀನಿ. ಈಗ ನೋಡಿ, ಕಾಳುಗಳು ಹಾಕ್ತೀನಿ. ಕಡಲೆಕಾಳು ಹಾಕ್ತಾಯಿದ್ದೀನಿ.
ನೀನ್ ಏನ್ ಮಾಡ್ತಿದ್ಯಾ?
ಅಡುಗೆ ಮಾಡ್ತಾಯಿದ್ದೀನಿ ನೋಡಿ.
ಅಡ್ಗೆನ ಯಾರಿಗೆ?
ಇವತ್ತೊಂದು ಸ್ಪೆಷಲ್ ಅಡುಗೆ ಮಾಡ್ತಾಯಿದ್ದೀನಿ.
ಅನ್ನನ?
ಹ್ಞೂ ನೋಡಿ, ಬೀನಿಸ್ ಕಾಳು ಹಾಕೋತಾ ಇದ್ದೀನಿ. ಎಲ್ಲನೂ ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಈಗ ನೋಡಿ ಅವರೆಕಾಳು, ಇದು ನೋಡಿ ಸೋಯಾಬೀನ್ ಕಾಳು, ಎಲ್ಲ ಕಾಳನ್ನು ಹಾಕೋಬೇಕು. ನೋಡಿ ತೊಗರಿ ಕಾಳು, ಅಲಸಂದೆ ಕಾಳು, ಹೆಸರು ಕಾಳು, ನೋಡಿ ಬಟಾಣಿ, ಸ್ವೀಟ್ ಕಾರ್ನ್ ಇಷ್ಟು ಹಾಕೊಂಡಾಯ್ತು. ಈಗ ಎಲ್ಲ ಮಿಕ್ಸ್ ಮಾಡೋಣ. ನೋಡಿ ಸ್ನೇಹಿತರೆ, ನಾನು ಯಾವುದ್ರಲ್ಲಿ ಅಕ್ಕಿ ತೊಗೊಂಡಿದ್ದೆ ಅದರಲ್ಲೇ ನೀರು ಹಾಕ್ತೀನಿ. ಅದೇ ಬಟ್ಲಲ್ಲಿ ಒಂದು, ಎರಡು, ನೋಡಿ ಮೂರು, ಮೂರು ಬಟ್ಲು ನೀರು ಹಾಕಿದ್ದೀನಿ. ಇದು ನೀರು ಕುದೀತಾ ಇರಲಿ, ಅಕ್ಕಿ ಹುರ್ಕೋಬೇಕು. ಅಕ್ಕಿ ಹುರ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಸ್ಟವ್ ಆನ್ ಮಾಡಿ ಬಾಣಲಿ ಇಟ್ಟಿದ್ದೀನಿ. ಬಾಣಲಿಗೆ ಅಕ್ಕಿ ಹಾಕ್ಕೊಂಡು ಹುರ್ಕೊಳ್ಳೋಣ. ಚೆನ್ನಾಗಿ ಹುರಿಬೇಕು. ನೋಡಿ ಸ್ನೇಹಿತರೆ, ಈ ಥರ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು, ಹಸಿ ಇರಬಾರ್ದು. ನಾವು ಇದಕ್ಕೆಲ್ಲ ತಂಬಿಟ್ಟಿಗೆ ಎಲ್ಲ ಹುರ್ಕೋತೀವಲ್ಲ, ಚಕ್ಲಿಗೆಲ್ಲ, ಚಕ್ಲಿಗೆ ಹಿಂಗೆ ಹುರಿಯಲ್ಲ, ತಂಬಿಟ್ಟಿಗೆ ಚೆನ್ನಾಗಿ ಹುರಿತೀವಲ್ವ, ಆ ಥರ ಹುರ್ಕೋಬೇಕು. ಇದೇನಪ್ಪ ಈ ಥರ ಹಿಂಗೆ ಹುರ್ಕೊಂಡು ಮಾಡ್ತಾರಲ್ಲ, ಏನೋ ಬೇಸ್ಲಕ್ಕಿ ಅನ್ನ ಅಂತಾರಲ್ಲ ಅಂತೀರಾ? ಇದು ಹಳೆ ಕಾಲದ್ದು, ಈ ಕಾಲದ್ದೇನಲ್ಲ. ನಾನು ಹಳೆ ಕಾಲದ ಹುರ್ಕೊಂಡು ಮಾಡ್ತಾಯಿದ್ದೀನಿ. ಆರೋಗ್ಯವಾಗಿರಬೇಕು ಅಂತ ಅಂದರೆ ಈ ಥರದವೆಲ್ಲ ಮಾಡ್ಕೊಂಡು ತಿನ್ನಬೇಕು. ಇದು ಹೆಲ್ತಿ ಫುಡ್ಡು, ಎಲ್ಲ ಥರದ ಕಾಳು ಹಾಕಿರ್ತೀವಲ್ವ, ಹಾಗಾಗಿ ಇದಕ್ಕೇನು ಮಸಾಲೆ ಹಾಕಿರಲ್ಲ. ತುಂಬ ಹೆಲ್ತಿ ಫುಡ್ಡು ಇದು, ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಈ ಥರ ಮಾಡ್ಕೊಂಡು ತಿನ್ನಿ. ಇಷ್ಟು ನೀವೇನೋ ಹಾಕಿದ್ರಿ, ನಾವೆಲ್ಲಪ್ಪ ತರೋದು ಕಾಳ ಅನ್ಬೇಡಿ. ಈಗ ಹಸಿ ಕಾಳಿನ ಕಾಲ, ಹಸಿ ಕಾಳು ಸಿಗುತ್ತೆ, ತೊಗೊಂಬನ್ನಿ. ಇಲ್ಲದೇ ಇರೋದು ಮನೇಲಿ ಒಣಗಳಿದ್ರೆ ಅದನ್ನೇ ನೆನೆಸ್ಕೊಂಡು ಹಾಕು, ಹಣ್ಣು ಮಾಡಿ ಮಾಡ್ಕೊಂಡು ನಾವು ಚೆನ್ನಾಗಿ ತಿಂದರೆ ನೋಡಿ, ಊಟ ಬಲ್ಲವನಿಗೆ ರೋಗ ಇಲ್ವಂತೆ, ಮಾತು ಬಲ್ಲವನಿಗೆ ಜಗಳ ಇಲ್ವಂತೆ, ಗಾದಿ ಹೇಳೋರು ಮೊದಲು ಹಿಂದಿನ ಕಾಲದವರು. ಆ ಥರ ಅಚ್ಚುಕಟ್ಟಾಗಿ ಮಾಡ್ಕೊಂಡು ತಿಂದರೆ ನಾವು ಡಾಕ್ಟ್ರ್ ಹತ್ರ ಹೋಗೋ ಅವಶ್ಯಕತೆನೇ ಇರೋದಿಲ್ಲ. ಇಲ್ಲ ಅಂದರೆ ನಾವು ಡಾಕ್ಟ್ರ್ ಹತ್ರ ಹೋಗಲ್ಲ, ದುಡ್ಡು ದುಡ್ಡು ಕಟ್ತೀವಲ್ವ, ಅದೇ ದುಡ್ಡಲ್ಲಿ ನಾವು ತಂದು ತಿನ್ನೋಣ ಬಿಡಿ, ಅಚ್ಚುಕಟ್ಟಾಗಿ ತಿನ್ನೋಣ, ಹೆಲ್ತಿಯಾಗಿ ಇಟ್ಕೊಳ್ಳೋಣ ಆರೋಗ್ಯನ. ಹೆಲ್ತಿಯಾಗಿದ್ದರೆ ನಾವು ಏನು ಬೇಕಾದ್ರೂ ಮಾಡ್ಬೋದಲ್ವಾ. ಈಗ ನೋಡಿ ಆಗಿದೆ. ಸ್ಟವ್ ಆಫ್ ಮಾಡಿಬಿಟ್ಟು ತೊಳ್ಕೊಂಡು ಹಾಕೋಣ ಅಕ್ಕಿನ. ನೋಡಿ ಸ್ನೇಹಿತರೆ, ಕುದೀತಾ ಇದೆ ಈಗ ನೀರು, ಕಾಳು ಬೇಯ್ತಾ ಇವೆ. ಇದರೊಳಗೆ ಅಕ್ಕಿ ಹಾಕೋಣ. ತೊಳ್ಕೊಂಡಿದ್ದೀನಿ. ಮನೆ ಅಕ್ಕಿ ಆದರೆ ತೊಳೆಯೋದೇನು ಅವಶ್ಯಕತೆ ಇಲ್ಲ. ಇದು ಅಂಗಡಿ ಅಕ್ಕಿ ಆದರೆ ತೊಳೆದು ಹಾಕಬೇಕು ಅಕ್ಕಿನ. ಮನೆ ಅಕ್ಕಿ ಆದರೆ ಏನು ಪೌಡ್ರ್ ಹಾಕಿರಲ್ಲ, ಏನಿಲ್ಲ, ಹಾಗೆ ಹಾಕೋಬೋದು.
ಇದಕ್ಕೆ ಈಗ ಉಪ್ಪು ಹಾಕೋಣ ರುಚಿಗೆ ತಕ್ಕಷ್ಟು. ನೋಡಿ, ಇಷ್ಟು ಹಾಕ್ತಾಯಿದ್ದೀನಿ. ಈಗ ಬೇಯಲಿ ಅದು. ನೋಡಿ ಸ್ನೇಹಿತರೆ, ಕುದೀತಾ ಇದೆ ಈಗ. ಈಗ ಒಂದೊಂದಾಗಿ ಎಲ್ಲ ಹಾಕಿ ಲಿಡ್ ಕ್ಲೋಸ್ ಮಾಡೋಣ. ನೋಡಿ, ನಾನು ಕರಿಬೇವಿನ ಸೊಪ್ಪು ಒಗ್ಗರಣೆಗೆ ಹಾಕಿಲ್ಲ. ಇದು ಎಳೆಯ ಕರಿಬೇವಿನ ಸೊಪ್ಪು, ಚಿಕ್ಕ ಚಿಗುರು, ಅದಕ್ಕೆ ಒಗ್ಗರಣೆಗೆ ಹಾಕಿದ್ರೆ ಎಲ್ಲ ಸೀದೆ ಹೋಗುತ್ತೆ ಅಂತ ಹಾಗೆ ಹಾಕ್ತಾಯಿದ್ದೀನಿ. ಈಗ ಚೆನ್ನಾಗಿ ಬೆಂದು ರಸ ಬಿಟ್ಟರೆ ಟೇಸ್ಟ್ ಚೆನ್ನಾಗಿರ್ತದೆ. ಈಗ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಈಗ ನೋಡಿ, ನಿಂಬೆಹಣ್ಣು ರಸ ತೊಗೊಂಡಿದ್ದೀನಿ. ಎರಡು ನಿಂಬೆಹಣ್ಣು ಹಿಂಡ್ಬಿಟ್ಟು ರಸ ತೊಗೊಂಡಿದ್ದೀನಿ. ಆ ರಸ ಇಷ್ಟು ಹಾಕ್ತೀನಿ, ಅಷ್ಟು ಬೇಕು. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರ್ತದೆ. ಈಗ ನೋಡಿ, ಒಂದು ಮಿಕ್ಸ್ ಮಾಡಿಬಿಟ್ಟು ಈಗ ಲಿಡ್ ಕ್ಲೋಸ್ ಮಾಡಿ ಮೂರು ವಿಷಲ್ ಹಾಕ್ಸ್ಕೊಳ್ಳೋಣ. ಮೂರು ವಿಷಲ್ ಹಾಕ್ಸ್ಕೊಂಡ್ರೆ ಸಾಕು. ಮೂರು ವಿಷಲ್ ಆಗದೆ ಸ್ಟವ್ ಆಫ್ ಮಾಡೋಣ. ನೋಡಿ ಸ್ನೇಹಿತರೆ, ಕುಕ್ಕರು ತಣ್ಣಗಾಗಿದೆ. ಈಗ ಓಪನ್ ಮಾಡಿ ನೋಡೋಣ ಹೆಂಗಾಗಿದೆ ಅಂತ. ಎಷ್ಟು ಘಮ ಘಮ ಅಂತ ಇದೆ ಗೊತ್ತಾ? ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಅನ್ನ ನೋಡಿ ಎಷ್ಟು ಉದುರುದ್ರ ಆಗಿದೆ ಅಂತ ನೋಡಿ. ಅಷ್ಟು ಮೂರುವರೆ ಕಪ್ಪು ನೀರು ಹಾಕಿದ್ದೀನಿ, ಎಷ್ಟು ಉದುರುದ್ರ ಆಗಿದೆ ನೋಡಿ ಅನ್ನ, ತುಂಬ ಚೆನ್ನಾಗಿದೆ. ಇದಕ್ಕೆ ನೋಡಿ ಈಗ ಒಂದೆರಡು ಸ್ಪೂನ್ ತುಪ್ಪ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ರೆ ತುಂಬ ಚೆನ್ನಾಗಾಯ್ತದೆ. ಈಗ ಒಂದು ಮಿಕ್ಸ್ ಕೊಟ್ಬಿಡೋಣ. ಸ್ನೇಹಿತರೆ, ರೆಡಿಯಾಗಿದೆ, ಸರ್ವ್ ಮಾಡ್ತೀನಿ ಬನ್ನಿ. ಈಗ ನೋಡಿ ಎಷ್ಟು ಚೆನ್ನಾಗಿ ಘಮ ಘಮ ಅಂತ ಇದೆ, ಹೊಗೆ ಬರ್ತಾ ಇದೆ, ಎಷ್ಟು ಚೆನ್ನಾಗಿ ಹೊಗೆ ಬರ್ತಾ ಇದೆ ನೋಡಿ. ತಿನ್ನೋಣ ಈಗ. ನೋಡಿ ಸ್ನೇಹಿತರೆ, ಇದಕ್ಕೆ ಉಪ್ಪಿನಕಾಯಿ ನಂಚ್ಕೋಬೋದು, ಚಟ್ನಿ ಬೇಕಾದ್ರೆ ಚಟ್ನಿ ನಂಚ್ಕೋಬೋದು. ನೋಡಿ, ಸೌತೆಕಾಯಿ ನಂಚ್ಕೋಬೋದು. ಸೌತೆಕಾಯಿ ಸ್ಲೈಸ್ ಮಾಡಿದ್ದೀನಿ. ಈಗ ಅದಕ್ಕೆ ಉಪ್ಪಿನಕಾಯಿ, ಸೌತೆಕಾಯಿ, ಮೊಸರು, ಮೊಸರನ್ನು ನಂಚ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರ್ತದೆ ಟೇಸ್ಟಿಯಾಗಿ. ನೋಡಿದ್ರಿ ಅಲ್ವಾ? ಈಗ ಬೇಸ್ಲಕ್ಕಿ ಹೆಂಗೆ ಮಾಡೋದು ಅಂತ ಏನೇನು ಸಾಮಾನು ಬೇಕು ಎಲ್ಲ ನೋಡ್ಕೊಂಡಿದ್ದೀರಿ, ಗೊತ್ತಾಯ್ತಲ್ಲ, ಮಾಡ್ತೀರಲ್ವಾ? ಹೊಸಬರು ನೋಡ್ತಾಯಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಡಿ. ಹಳಬರಿಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ನೆಕ್ಸ್ಟು ಇನ್ನೊಂದು ಸೂಪರ್ ವಿಡಿಯೋ ತೊಗೊಂಬರ್ತೀನಿ. ಅಷ್ಟೊತ್ತವರೆಗೆ ನನ್ನ ಇಷ್ಟೊತ್ತವರೆಗೆ ನನ್ನ ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು ನಿಮಗೆ. ನಿಮ್ಮ ಕಮೆಂಟ್ಗೋಸ್ಕರ ಕಾಯ್ತಾ ಇರ್ತೀನಿ, ಕಮೆಂಟ್ ಹಾಕಿ. Thank you.